ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಒಂದು Maruti Suzuki S cross ಇದು?
ಹಾಂ, S-cross ಅದು.
ಮಾಡಲ್?
Single owner, 2018 model.
Owner?
Single owner.
Documents running ಇದೆ?
ಎಲ್ಲ ವ್ಯಾಲಿಡ್ ಇದೆ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಇಲ್ಲ ಸರ್.
ಗಾಡಿ ರೀಡಿಂಗು?
1.27.
1.27 ಇದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
Good condition.
Tyre?
Showroom record ಇದೆ ಸರ್ ಎಲ್ಲ.
ಸೌಂಡ್ ರೆಕಾರ್ಡ್ ಇದೆಯಾ?
ಹೌದು ಸರ್.
ಟೈರ್ಗಳನ್ನು?
ಟೈರ್ ಅವರೇಜ್ ಇದೆ ಸರ್.
ಅವರೇಜ್ ಇದಾವ?
ಹಾಂ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ interior?
AC, power steering, four door power window, central locking, reverse camera, touch screen, navigation, voice control, steering mounted control, projector headlights, rear AC ಎಲ್ಲ ಬರುತ್ತೆ sir.
ಹ್ಞೂ ಹ್ಞೂ Fully loaded?
Sir?
Fully load ಐತೆ ಗಾಡಿ?
ಟಾಪ್ ಎಂಡ್ ಸರ್ ಅದು.
ಟಾಪ್ ಎಂಡಾ?
ಹಾಂ.
ಲೊಕೇಶನ್ ಬರ್ತಾನೆ ಗಾಡಿ?
ಇದು ಚಿತ್ರದುರ್ಗ ಸರ್.
ಚಿತ್ರದುರ್ಗ?
ಹಾಂ.
ಅಲ್ಲಿ ಲೋಕಲ್?
Local sir.
ಎಷ್ಟು ಹೇಳ್ತಾರೆ ರೇಟು ಗಾಡಿಗೆ?
ಸರ್, 7,80,000 ಹೇಳ್ತೀವಿ ಸರ್.
7.80 ಹೇಳ್ತಿದ್ದೀರಾ?
ಹಾಂ.
ಲೋನ್ ಆಪ್ಷನ್ ಏನಾರು ಐತಾನ ಗಾಡಿಗೆ?
ಲೋನ್ ಆಪ್ಷನ್ ನೀವೇ ಮಾಡಿಸ್ಕೋಬೇಕು ಸರ್, ನಾವು ಮಾಡಿಸ್ಕೊಡಲ್ಲ.
ನಿಮ್ಮ ಕಡೆಯಿಂದ ಏನಿಲ್ಲ?
ಇಲ್ಲ.
ಹ್ಞೂ ಹ್ಞೂ ಓಕೆ ಓಕೆ ಏಳು ಎಷ್ಟು ಹೇಳ್ತೀರಾ? 7 ಲಕ್ಷದ?
7,80,000.
ಫೈನಲ್ ಎಷ್ಟು ಕೊಡ್ತೀರಾ ಇದು?
7.5 ಅಷ್ಟೊತ್ತಿಗೆ ಬಂದರೆ ಕೊಡ್ತೀವಿ ಸರ್.
ಏಳರ ಫೈನ್
7.30, 7.40ರವರೆಗೂ ಕೊಡ್ತೀವಿ ಸರ್.
7.30 ಫೈನಲಾ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
18.
18.
ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಆಯಿತು.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ.
Thank you.
ಹ್ಞೂ.